ಅದ್ಭುತ ಸಾಗರ. ಆಕಾಶದಲ್ಲಿ ಮಿನುಗುವ ನಕ್ಷತ್ರಗಳ ಬೆಳಕಿನಲ್ಲಿ ಮಿಂಚು ಹುಳುವಾಗಿದ್ದನು ನನ್ನಪ್ಪ. ಆಕಾಶದಲ್ಲಿ ಮಿನುಗುವ ನಕ್ಷತ್ರಗಳ ಬೆಳಕಿನಲ್ಲಿ ಮಿಂಚು ಹುಳುವಾಗಿದ್ದನು ನನ್ನಪ್ಪ. ತ್ಯಾಗದ ಪ್ರತಿರೂಪವಾದರೂ ಜಗತ್ತಿಗೆ ಕಾಣದ ಭಾವಜೀವಿ ನನ್ನಪ್ಪ. ಕೈ ಹಿಡಿದು ನಡೆಸಿ, ಅಕ್ಷರದ ಬೀಜ ಬಿತ್ತಿ, ಹೆಗಲಿಗೆ ಹೆಗಲು ಕೊಟ್ಟ ಶ್ರಮಜೀವಿ ನನ್ನಪ್ಪ. ಕೈ ಹಿಡಿದು ನಡೆಸಿ, ಅಕ್ಷರದ ಬೀಜ ಬಿತ್ತಿ, ಹೆಗಲಿಗೆ ಹೆಗಲು ಕೊಟ್ಟ ಶ್ರಮಜೀವಿ ನನ್ನಪ್ಪ. ಸಂಸಾರವೆಂಬ ಸಾಗರವ ಅವ್ವನೊಡನೆ ಈಜಿ ಬದುಕಿನ ದಡ ಮುಟ್ಟುವ ದಾರಿ ತಿಳಿಸಿದ ಅದ್ಭುತ ಸಾಗರ ನನ್ನಪ್ಪ. ಸುಖ ದುಃಖದಲ್ಲಿ ಸಮಭಾವ ಬೆಳೆಸಿ ಜವಾಬ್ದಾರಿಯಿಂದ ನಮ್ಮನ್ನು ಗದರಿಸಿದಾಗ ಅಪ್ಪನೆಂದರೆ ಬಾಲ್ಯದ ಭೂತವೆಂಬಂತೆ ಕಂಡರೂ ಸಂಸಾರದ ನೊಗ ಹೊತ್ತ ಬಾಳುವೆಯ ಜೋಡೆತ್ತು ನನ್ನಪ್ಪ. ಒಪ್ಪತ್ತಿನ ಊಟದಿಂದ ಹಿಡಿದು ಐಷಾರಾಮಿ ಊಟದವರೆಗೆ, ಒಪ್ಪತ್ತಿನ ಊಟದಿಂದ ಹಿಡಿದು ಐಷಾರಾಮಿ ಊಟದವರೆಗೆ ದುಡಿಮೆಯ ಬೆವರಿನ ಬೆಲೆ ಕಲಿಸಿದ ಬೆವರ ಹನಿಯ ಕೂಲಿಕಾರ ನನ್ನ ಪಾಲಿನ ದೇವರು, ದುಡಿಮೆಯ ನಂಬಿದ ಸಂತ ನನ್ನಪ್ಪ, ನನ್ನಪ್ಪ. ಧನ್ಯವಾದ.
ಆನಂದ ಪಾಟೀಲ್, ಡಾಕ್ಟರ್ ಆನಂದ ಪಾಟೀಲ್. ಮುಂದಿನ ತಯಾರಿ ಹನುಮಂತರಾಯ ಸರ್, ಚಿಂಚಲಿ ಡಿಗ್ರಿ ಕಾಲೇಜ್. ಅದೇ.